Hi ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹೃದಯ ಸ್ಪಂದನ. Welcome back to my YouTube channel. ನನ್ನ ಚಾನಲ್ನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ರ್ಯಾಂಡಮ್ ಆಗಿ ಒಂದು ಡೈಲಿ ವ್ಲಾಗ್ ಥರ ಮಾಡ್ತಾಯಿದ್ದೀನಿ. ನನ್ನ ಚಿಕ್ಕಮ್ಮ ದೊಡ್ಡಮ್ಮ ಎಲ್ಲ ಬಂದಿದ್ದರು. ಸೊ ಅವರು ಹುಟ್ಟಿದ ಊರಿಗೆ ಹೋಗ್ತಾಯಿದ್ವಿ, because ನಮ್ಮ ಅಣ್ಣನ ಮಗಳದು ಫಸ್ಟ್ ಇಯರ್ ಬರ್ಡೇ ಇತ್ತು. ಅದು ಇರೋದು ಉದಯಪುರದ ಹತ್ರ ಜೋಡಿಗಟ್ಟೆ ಒಗ್ರಳ್ಳಿ. ಅಲ್ಲಿಗೆ ಹೋಗ್ತಾಯಿದ್ವಿ. ಸೊ ನಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಆ್ಯಂಡ್ ನಮ್ಮಮ್ಮ ಎಲ್ಲ ಹುಟ್ಟಿದ ಊರಾಗಿರೋದ್ರಿಂದ ಅವರೆಲ್ಲ ಬ್ಯಾ ಮೆಮೊರೀಸ್ನ ತುಂಬ ನೆನೆಸ್ಕೊಳ್ತಾಯಿದ್ರು. ಈ ಸ್ಕೂಲಿಗೆ ಬರ್ತಿದ್ವಿ, ಇಲ್ಲೆಲ್ಲ ನಡೆದ್ಕೊಂಡು ಹೋಗ್ತಾಯಿದ್ವಿ ಅಂತೆಲ್ಲ ಹೇಳ್ತಾಯಿದ್ರು.
ಅಲ್ಲಿ ಹೋಯ್ತ್ಲಲ್ಲ ಆ ಕಡೆ ತಿರ್ಕೊಂಡು ಹೋಯ್ತವ ಮಾತಾಡ್ಸಕ್.
ಇಲ್ಲ, ನಾನು ಎಷ್ಟು ಹನ್ನೆರಡು ವರ್ಷದಿಂದ ವೆಯ್ಟ್ ಇದು ಮಾಡಿಸ್ತೀನಲ್ಲ.
ಸೊ ಇಲ್ಲಿ ಇವರಿಬ್ಬರು ಮುಯ್ ಕವರ್ ಮೇಲೆ ಇಂಗ್ಲೀಷಲ್ಲಿ ಬರೆಯೋದ ಕನ್ನಡದಲ್ಲಿ ಬರೆಯೋದ ಅಂತಲೇ ಡಿಸ್ಕಷನ್ ಮಾಡ್ತಾ ಕೂತ್ಕೊಂಡಿದ್ರು. ಇವರೇ ಪರ್ಪಲ್ ಚೂಡಿದಾರ್ ಹಾಕಿರೋರು ನಮ್ಮ ಚಿಕ್ಕಮ್ಮ ಆ್ಯಂಡ್ ಅವ್ರು ನಮ್ಮ ದೊಡ್ಡಮ್ಮ, ಅವಳು ಅವ್ರ ಮಗಳು ನೇಹ, ನನ್ನ ತಂಗಿ. ಇನ್ನು ನಮ್ಮ ದೊಡ್ಡಮ್ಮ ಯೋಚನೆ ಮಾಡ್ತಾ ಇದ್ದಾರೆ ಏನು ಬರೀಲಿ, ಇಂಗ್ಲೀಷಲ್ಲ ಕನ್ನಡದಲ್ಲ ಅಂತ. ಫೈನಲಿ ನಮ್ಮ ಚಿಕ್ಕಮ್ಮಂಗೆ ಕೊಟ್ಬಿಟ್ರು, ಬರೆದ್ಬಿಡು ನೀನೇ ಅಂತ ಹೇಳಿಬಿಟ್ಟು. ನಾವು ನಮ್ಮ ಚಿಕ್ಕಮ್ಮ ದೊಡ್ಡಮ್ಮನ ಫ್ರೆಂಡ್ಸ್ ಥರ ಟ್ರೀಟ್ ಮಾಡ್ತೀವಿ. ಸೊ ಹೋಗೇ ಬಾರೆ ಅಂತ ಹೇಳ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ.
Birthday girl, hello,
ಅಷ್ಟರಲ್ಲಿ ನಮ್ಮ ಅಣ್ಣ ಬಂದರು, ಅವ್ರ ಮಗಳೇ ಇವಳು, ಇವಳದೇ ಬರ್ಡೇ. ಇವಳ ಬರ್ಡೇಗೆ ಇವತ್ತು ಬಂದಿದ್ವಿ ನಾವು ಸೆಲೆಬ್ರೇಷನ್ ಮಾಡೋದಕ್ಕೆ.
ಓಯ್ ಬೇಬಿ. ಒಂದ್ ವರ್ಷದ ಬರ್ಡೇನ ನಿಂದು?
ಇವರು ನಮ್ಮ ಅಣ್ಣನ ಹೆಂಡತಿ.
ಏ ಎಷ್ಟ್ ಚೆನ್ನಾಗಿ ಇಸ್ಕೊತಾಳ ಅವಳು. ಇಸ್ಕೊಂಡು ಓಪನ್ ಮಾಡಿ ನೋಡಿ ಹಿಂಗ್ ಇಡ್ತಾಳೆ. ತಗ್ಸ್ಕೊಂಡೆ ಕೇಕಾ ತಿನ್ ತಿನ್.
ಸೊ ಲಂಚ್ಗೆ ಬಿರಿಯಾನಿ, ಚಿಕನ್ ಚಾಪ್ಸ್ ಕೊಟ್ಟಿದ್ದರು, ಮೊಟ್ಟೆ. ನನ್ನ ತಮ್ಮನೂ ಬಂದ, ಅವನು ತಿನ್ನಿಸು ಅಂತ ಹೇಳ್ದ ಅಂದ್ಬಿಟ್ಟು ಅವನಿಗೆ ತಿನ್ನಿಸ್ತಾ ಇದ್ದೀನಿ.
ನಮ್ಮ ಆಂಟಿಗಂತೂ ಅಡಿಕೆ ಅಂದರೆ ತುಂಬಾ ಪ್ರಾಣ. ಎಲ್ಲೋದ್ರೂ ಅಡಿಕೆ ಮಾತ್ರ ಬಿಡಲ್ಲ, ಚಾಕ್ಲೇಟ್ ಥರ ತಿಂತಾಳೆ. ಸೊ ಅದನ್ನು ಇಸ್ಕೊಂಡು ಕುಟ್ಕೊಂಡು ಇಟ್ಕೊತಾ ಇದ್ಲು. ಮಮತಂಟಿ, ನಿನಗೆ ಯಾವ ಥರನೇ ಇಷ್ಟ ಇದು ಅಡಿಕೆ?
ಹಾಂ, ಅಯ್ಯೋ, ಅಮೃತಕ್ಕಿಂತ ಹೆಚ್ಚು ನನಗೆ ಅಡಿಕೆ.
ಅದು ಎಷ್ಟು ಇಷ್ಟ ನಿನಗಿದು? ಸೊ ನಮಗೆಲ್ಲ ಕಹಿ ಆಗುತ್ತಪ್ಪ, ಕಹಿ ನಮಗೆ.
ಹಾಂ,
ಅದು ಹೆಂಗೆ ತಿಂತೀಯಪ್ಪ ಇದನ್ನೆಲ್ಲ?
ಅಮೃತ ಅಮೃತ.
ಬೇಕಾದ್ರೆ ಅಷ್ಟು ಅಡ್ಕಿದ್ದು ಒಂದೊಂದು ಐಟಮ್ ಮುಗಿಸ್ತಾಳೆ.
ಒನ್ ನೈಟ್ ಸಾಕಾ ಅವಳಿಗೆ ಮುಗ್ಸಕ್ನ?
ಹ್ಞೂ, ಅದು ನೀವು ಒಂಚೂರು ಜೋರು, ನೀವು ಒಂದು ಸ್ವಲ್ಪ ಮಾತಾಡಬೇಕು ನೀವೆಲ್ಲ ಕ್ಲೋಸ್ ಆಗ್ಬಿಡ್ತೀರ ಅಷ್ಟೇ ಅಂತಾನೆ ಬಂದಿರ್ತಾರೆ.
ಯಾವಾಗ ಕಲ್ತಿದ್ದು ಗೊತ್ತಿದೆ. ಅವ್ವ, ಏ ಇವನೇ ಹೊರಗಡೆ ಕಟ್ಟಕಪ್ಪನ ಹೋಗತ್ತ ಒಂಚೂರು.
ಹೆಂಗೆ ರೆಡಿ ಮಾಡಿ ಇಟ್ಕೊತಾಳೆ ನೋಡಮ್ಮ.
ಹ್ಞೂ ಹ್ಞೂ ನೋಡೋದು ಹೆಂಗೆ ಕುಟ್ ರೆಡಿ ಮಾಡ್ಕೊತಾವೆ.
ಹ್ಞೂ
ಕಾರಾಗ ಹೋಗ್ಬೇಕಾದ್ರೆ ಡ್ರೈವಿಂಗ್ ಮಾಡ್ತಾ ಮಾಡ್ತಾ ಬಾಯಿಗೆ ಹಾಕೊಂಡು ಖಾಲಿ ಮಾಡಕ್ಕೆ ಚಾಕ್ಲೇಟ್ ಹೆಂಗೆ ತಿಂತೀವಿ ಮಕ್ಕಳು, ಹಂಗೆ ಅವಳು ಅಡಿಕೆ ತಿಂತಾಳೆ.
ಹ್ಞೂ ಅದಕ್ಕೆಲ್ಲ ಮಮತಂಟಿ ನಿಂಗೆ ದೂದಿ ಅಂತ ಹೆಸರು ಬಂದಿರೋದು?
ಹ್ಞೂ ಹ್ಞೂ ಏ ತಾತ
ಚಿಕ್ಕದ್ರಿಂದ ದಪ್ಪ ಇದ್ಲಂತ.
ಓ, ಅದಕ್ಕಾ?
ಹ್ಞೂ
ಮನೇಲಿ ನಾನು ಹೋಗ್ತೀನಿ ಅಂದರೆ ಫಸ್ಟ್ ಮಮತಂಗೆ ಅಡಿಕೆ ತರಿಸಿಟ್ರಿ ಅಂತ ಹೇಳ್ತಾರೆ. ಅವಳು ಅವ್ರ ಗಂಡಂಗೆ ಏನಾದ್ರು ಸ್ವಲ್ಪ ಅಂದ್ರೆ, ರೀ ಒಂದು ಕವಳಿಗೆ ಮಮತಂಗ್ ಬೇಕು, ಇದು ಎರಡು ಕೈಲಿ ಯಾರಿಗೆ ಸಾಕಾಗುತ್ತೆ ಅಂತಾರಂತೆ.
ಹ್ಞೂ
ಅಷ್ಟು ಇಷ್ಟ ನನಗೆ.
ಎರಡು ಕಟ್ ಮೂರು ಕಟ್ ಬೇಕು ಅಂತಾರಂತ.
ಹ್ಞೂ.
ಚೆನ್ನಾಗಿ ಹಾಕತೀಯ ಅನ್ನು.
ಅಷ್ಟರಲ್ಲಿ ಮನೆಗೆ ಬಂದು ಒಂದು ರೀಲ್ಸ್ ಮಾಡೋಣ ಅಂತ ಮಾಡಿದ್ವಿ. ನಮ್ಮಮ್ಮ ಮುದ್ದೆನ ತುಂಬ ಈಸಿಯಾಗಿ ಮಾಡ್ತಾರೆ. ಸೊ ಇದು ನೋಡೇ ನಾನು ಕೂಡ ಕಲ್ತಿದ್ದು. ಸೊ ಇಲ್ಲಿ ಟೂ ಗ್ಲಾಸ್ ಆಫ್ ವಾಟರ್ನ ಈ ಮುದ್ದೆ ಮಾಡೋ ಬೌಲಲ್ಲಿ ಇಟ್ಟಿದ್ದಾರೆ. ಮತ್ತು ಒನ್ ಗ್ಲಾಸ್ ಆಫ್ ವಾಟರ್ನ ಸ್ಮಾಲ್ ಬೌಲಲ್ಲಿ ಇಟ್ಕೊಂಡಿದ್ದಾರೆ. ಇದಕ್ಕೆ ಈಗ ಹಿಟ್ಟನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು ಗಂಟಿಲ್ದಂಗೆ.
ಒಂದು ಸ್ವಲ್ಪ ಹಸಿಟ್ಟು ಹಾಕೊಂಡು ಸ್ವಲ್ಪ ಕಲಸಿಟ್ಕೋಬೇಕು. ಈ ಥರ ಮಿಕ್ಸ್ ಮಾಡಿ ಇಟ್ಕೊಬೇಕು.
ಗಂಟು ಬರದಿರೋ ಥರ.
ಹ್ಞೂ, ಈ ಥರ ಮಾಡಿಟ್ಕೊಂಡ್ರೆ ಗಂಟು ಬರೋಲ್ಲ ಮುದ್ದೆ. ಒಂದು ಸ ಒಂದು ಸ್ಪೂನಷ್ಟು ತುಪ್ಪ ಅಥವಾ ಆಯಿಲ್ ಯಾವ್ದಾದ್ರು ಒಂಚೂರು ಹಾಕಿದರೆ ಮುದ್ದೆ ಸಾಫ್ಟಾಗಿ ಬರುತ್ತೆ, ಕಟ್ಟೋದಕ್ಕೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಹಸಿಟ್ಟು ಈ ಥರ ಕಲಿಸ್ಕೊಂಡಿರ್ತೀವಲ್ಲ, ಇದನ್ನು ಹಾಕಬೇಕು. ಇದನ್ನು ಹಾಕಿ ತಿರುಗ್ಕೋಬೇಕು. ಅದು ಮಳ್ಳ ತನಕ ಬಿಟ್ಬಿಟ್ಟು ಆಮೇಲೆ ಹಸಿಟ್ಟು ಹಾಕಬೇಕು. ಮಳ್ಳಿ.
ಈ ಥರ ಕುದಿ ಬರೋವರೆಗೂ ನಾವು ವೆಯ್ಟ್ ಮಾಡಿ ತಿರುಗಿಸ್ತಾ ಇರಬೇಕು. ನೋಡಿ, ಈ ಟೈಪ್ ಬರಬೇಕು.
ಈ ಥರ ಬಂದಮೇಲೆ ರಾಗಿ ಹಸಿಟ್ಟನ್ನ ತೊಗೊಂಡು ಒಂದು ನಾಲ್ಕರಿಂದ ಐದು ಬಟ್ಲು ಹಿಟ್ಟನ್ನ ಹಾಕಬೇಕು. ಗೊತ್ತಾಗತ್ತೆ ಹಾಕುವಾಗ ಕನ್ಸಿಸ್ಟೆನ್ಸಿ. ಇಲ್ಲಿ ನೋಡಿದ್ರಲ್ಲ ಈ ಥರ. ಈಗ ಇಷ್ಟು ಮೂರು ಮೂರು ಬೌಲ್ ಹಾಕ್ಕೊಂಡಿದ್ದಾರೆ. ಬೇಕು ಅಂತಂದರೆ ಅಡ್ಜಸ್ಟ್ ಮಾಡ್ಕೊಬೋದು. ಸ್ವಲ್ಪ ತಿರುಗ್ತಾ ಇರಬೇಕಾದ್ರೆ ಗೊತ್ತಾಗತ್ತೆ, ಅದು ಸ್ವಲ್ಪ ಸಾಫ್ಟ್ ಆಗ್ತಾ ಇರತ್ತೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟಿಗೆ ಬೇರಿಸ್ಕೊಬೋದು. ಕರೆಕ್ಟ್ ಇದೆ ಅಂದರೆ ಏನು ಪ್ರಾಬ್ಲಮ್ ಇಲ್ಲ. ಅಷ್ಟಕ್ಕೇ ನಾವು ನೀಟಾಗಿ ಗಂಟಿಲ್ದಂಗೆ ತಿರುಗಿಸ್ಕೊಬೇಕು. ಇಷ್ಟೇ. ಈ ಥರ ನೀಟಾಗಿ ನಾದ್ಕೊಂಡು ಗಂಟೆ ಬರಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಮುದ್ದೆ ಇದು ಈ ಟೈಪ್ ಮಾಡೋದ್ರಿಂದ.
ಈ ಥರ ತಿರ್ಕೊಬೇಕು. ಇಷ್ಟಾದರೆ ಸಾಕು. ಇದನ್ನು ಇಟ್ಕೊಂಡು
ನೋಡಿದ್ರಲ್ಲ ಎಷ್ಟು ನೀಟಾಗಿ ಬಂದಿದೆ ಅಂದರೆ ಮುದ್ದೆ. ಇದನ್ನು ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದೊಂಚೂರು ಗಂಟಿಲ್ದಂಗೆ ಈ ಥರ ಮಿತ್ಕೊಳ್ಬೇಕು. ನಮ್ಮಮ್ಮ ಅವ್ರ ಅಮ್ಮನ ಜೊತೆ ಮಾತಾಡಿಕೊಂಡು ಮುದ್ದೆ ಮಾಡ್ತಾಯಿದ್ದಾರೆ. ಸೊ ನೀಟಾಗಿ ಹಿಂಗೆ ಬಂದಮೇಲೆ ನಮಗೆ ಎಷ್ಟು ಬೇಕಷ್ಟು ಮುದ್ದೆನ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಮಾಡಿಕೊಂಡು ರೌಂಡ್ ಮಾಡ್ಕೊಂಡ್ರಾಯ್ತು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂದರೆ ಒಂದು ಚೂರು ಅಂಟ್ಕೊಳ್ತಾ ಇಲ್ಲ, ಮತ್ತು ತುಂಬಾ ಸ್ಮೂತ್ ಇದೆ ಮುದ್ದೆ. ಸೊ ನಮ್ಮಮ್ಮ ಮಾಡಿರೋದು ನಾಲ್ಕು ಮುದ್ದೆ, ನಾಲ್ಕು ಜನಕ್ಕೆ ಅಂತ ಹೇಳ್ಬಿಟ್ಟು. ಸೈಜ್ ಬೇಕಾದರೆ ನೀವು ಇನ್ನೂ ದೊಡ್ಡ ಸೈಜ್ ಬೇಕಾದ್ರೆ ಮಾಡಿಕೊಂಡ್ರೆ ಮೂರು ಮುದ್ದೆನೂ ಮಾಡ್ಬೋದು ಇದರಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಮುದ್ದೆ. ತಿನ್ನೋಕ್ಕೂ ಅಷ್ಟು ಅಷ್ಟೇ ಸಾಫ್ಟು, ಅಷ್ಟು ಚೆನ್ನಾಗಿ ಅನಿಸುತ್ತೆ. ಸೊ ಈ ದಿನದ ವ್ಲಾಗ್ ಇಷ್ಟೇ. Thank you so much. Bye bye.